ಶರೀರ ಕ್ಷಣಭಂಗುರ. ನಮ್ಮ ಶರೀರ, ನಮ್ಮ ಆತ್ಮದಲ್ಲಿ ಏನು ವಿಚಾರದ ಪ್ರೋಗ್ರಾಮಿಂಗ್ ಆಗಿದೆಯೋ, ನಮ್ಮ ಪ್ರಳಯ ಕಾಲದಲ್ಲಿ, ನಮ್ಮ ಪಿಂಡ ವಿಸರ್ಜನೆಯ ಕಾಲದಲ್ಲಿ ನಮ್ಮ ಜನ್ಮ ತಮೋಗುಣ ಅಂದರೆ ಪಾತಾಳದಲ್ಲಾಗ್ತದೆ. ಯಾಕೆಂದರೆ ನಾವು ನಮ್ಮ ಶರೀರ ಆತ್ಮದ ಜೊತೆ ಸರಿಯಾಗಿ ನಡೆದುಕೊಳ್ತಾ ಇಲ್ಲ. ನಮ್ಮೊಳಗಡೆ ದೇವರಿದ್ದಾನೆ, ನಮ್ಮೊಳಗಡೆ ದೈವಿ ಶಕ್ತಿ ಇದೆ. ಆದರೆ ಆ ಶಕ್ತಿ ಜೊತೆ ನಾವೇನು ಮಾಡ್ತಾ ಇದ್ದೀವಿ, ಯಾವ ರೀತಿ ನಡ್ಕೊಳ್ತಾ ಇದ್ದೀವಿ? ದೇವತೆಗಳಿಗೂ ಸಹ ಈ ಮನುಷ್ಯ ಜನ್ಮ ಸಿಗೋದು ದುರ್ಲಭ. ಅಂಥದ್ರಲ್ಲಿ ನಮಗೆ ಮನುಷ್ಯ ಜನ್ಮ ಸಿಕ್ಕಿದೆ. ಆದರೆ ನಾವು ನಮ್ಮ ಆತ್ಮದ ಜೊತೆ ಏನು ಮಾಡ್ತಾ ಇದ್ದೀವಿ? ಒಂದು ವಿಚಾರದ ಪ್ರೋಗ್ರಾಮಿಂಗ್ನ ಬಲೆಯಲ್ಲಿ ಸಿಕ್ಕಾಕೊಂಡಿದ್ದೀವಿ, ಒಂದು ಕಲ್ಪನೆಯಲ್ಲಿ ಬದುಕ್ತಾ ಇದ್ದೀವಿ. ನಮ್ಮ ವಿಚಾರ ಏನಂದರೆ ಬದುಕಿದ್ದೀವಿ, ಸಾಯ್ತೀವಿ, ಮಧ್ಯದಲ್ಲಿ ತಿಂದುಂಡು ಮಜಾ ಮಾಡೋದು. ನಮ್ಮ ಮಜಾದಿಂದ ಆತ್ಮದ ಕಲ್ಯಾಣ ಆಗ್ತದಂದರೆ ಅದು ಶ್ರೇಯಸ್ಸು, ಶ್ರೇಯಕರ. ಆದರೆ ಆ ಮಜಾದಿಂದ ಬರೀ ಮನರಂಜನೆ ಸಿಗ್ತದೆ ಅಂದರೆ, ಜ್ಞಾನ ವೃದ್ಧಿ ಆಗಲ್ಲ ಅಂದರೆ ಅದು ಮನಸ್ಸಿನ ಮಜಾ, ಅದು ಮನಸ್ಸಿನ ಆನಂದ, ಅದು ಕ್ಷಣಭಂಗುರ. ನಮ್ಮ ಆತ್ಮ ಈ ಶರೀರ ಧಾರಣೆ ಮಾಡಿದಾಗ ಒಂದು ನಿಶ್ಚಿತ ಸಮಯ ತನಕ ಇಲ್ಲಿ ಕರ್ಮ ಮಾಡಬೇಕು, ಜ್ಞಾನ ಪ್ರಾಪ್ತಿ ಮಾಡ್ಕೋಬೇಕು ಅಂತ ಬಂದಿದೆ. ಆದರೆ ಮಾಯೆಯ ಎಷ್ಟು ವಿಕಾಸ ಆಗಿದೆ ಅಂದರೆ ನಾವು ಮಾಯೆ ಹಿಂದೆ ಓಡ್ತಾ ಇದ್ದೀವಿ. ನಮ್ಮ ಜೀವನದ ಉದ್ದೇಶನೇ ನಾವು ಮರೆತು ಬಿಟ್ಟಿದ್ದೀವಿ. ದುಡ್ಡು ಕೊಡು, ಪ್ರಮೋಷನ್ ಕೊಡು, ರೂಪ ಕೊಡು, ಓಡ್ತಾ ಇದ್ದೀವಿ. ನಮಗೆ ನಮ್ಮ ಶಕ್ತಿ ಬಗ್ಗೆನೇ ಗೊತ್ತಿಲ್ಲ. ಇನ್ನು ನಾವು ಮಹಾವಿದ್ಯೆ ಅದಂತೂ ದೂರದ ಮಾತು. ಶಕ್ತಿಗೆ, ದೇವಿಗೆ ನಾವು ಯಾವ ಭಾವದಿಂದ ಪೂಜಿಸ್ತೇವೋ, ಆರಾಧಿಸ್ತೀವೋ ಆ ಭಾವದಲ್ಲಿ ಅದು ಪ್ರಕಟ ಆಗ್ತದೆ. ನಮ್ಮ ಸಂಕಲ್ಪ ಶಕ್ತಿಯಿಂದ ನಾವು ಏನು ಬೇಕಾದರೂ ಸೃಷ್ಟಿ ಮಾಡಬಹುದು. ಆದರೆ ನಮಗೆ ನಮ್ಮ ಶರೀರನೇ ಗೊತ್ತಿಲ್ಲ, ನಮ್ಮ ಶಕ್ತಿನೇ ಗೊತ್ತಿಲ್ಲ. ನಮಗೆ ಜ್ಞಾನ ಇಲ್ಲ, ಬುದ್ಧಿ ಇಲ್ಲ, ವಿವೇಕ ಇಲ್ಲ, ಅದನ್ನು ಹೇಳ್ಕೊಡೋರು ಸಿಕ್ಕಿಲ್ಲ. ಈ ಪಿಂಡದ ಒಳಗೇನೆ ಬ್ರಹ್ಮಾಂಡ ಇದೆ. ನಾವು ಕಾಳಿ ಶಕ್ತಿನ, ಸಮಯನ, ಕಾಲನ ಅರ್ಥ ಮಾಡಿಕೊಂಡ್ರೆ, ಸಮಯದ ಸದುಪಯೋಗನ ಸರಿಯಾಗಿ ಮಾಡೋದನ್ನು ಕಲಿತ್ರೆ, ಸೃಷ್ಟಿಕ್ರಮ ಪ್ರಳಯ ಕ್ರಮನ ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಾವು ಶೂನ್ಯದಲ್ಲಿ ಆನಂದಮಯವಾಗಿರ್ತೀವಿ. ಕಾಳಿಯ ಸಾಧಕರಿಗೆ ಜಾಸ್ತಿ ಕೋಪ ಬರ್ತದೆ, ಅವರು ಕ್ರೋಧಿತರಾಗಿ ಇರ್ತಾರೆ. ಯಾಕಂದರೆ ಅವರು ತಪ್ಪನ್ನು ಸಹಿಸ್ಕೊಳ್ಳಲ್ಲ, ಅವರು ಸಮಯದ ದುರುಪಯೋಗ ಮಾಡೋ ವ್ಯಕ್ತಿ ಆಗಿರಲ್ಲ. ಅವರು ಊರ್ಜಾವಾನ್, ಶಕ್ತಿವಂತರಾಗಿರ್ತಾರೆ. ಅವರ ಮಣಿಪುರ ಚಕ್ರ, ಅನಾಹತ ಚಕ್ರ, ಮೂಲಾಧಾರ ಚಕ್ರ ಒಂದೇ ಸಮ ಆ್ಯಕ್ಟಿವ್ ಆಗಿರ್ತದೆ, ಜಾಗೃತ ಆಗಿರ್ತದೆ. ಅವರು ಜಾಗೃತಿ, ಸುಷುಪ್ತಿ, ತಂದ್ರ ಮೂರಲ್ಲೂ ಜಾಗೃತರಾಗಿರ್ತಾರೆ. ಅವರು ಜಾಸ್ತಿ ಮಲಗಲ್ಲ, ಮಲಗಿದ್ರೂ ಎಚ್ಚರವಾಗಿರ್ತಾರೆ. ಅವರು ಜಾಸ್ತಿ ಊಟ ಗೀಟ ಮಾಡಲ್ಲ, ಟೈಮ್ ಪಾಸ್ ಮಾಡಲ್ಲ. ಅವರು ಸಮಯದ ಆಚೆ ಅಲ್ಲಿ ಹೋಗ್ಲಿಕ್ಕೆ ಬಯಸ್ತಾರೆ. ಅವರು ಮೋಕ್ಷದ ಪರಮಸಿದ್ಧಿಯ ಆ ಕಡೆಗೆ ಹೋಗ್ಲಿಕ್ಕೆ ಬಯಸ್ತಾರೆ. ಅವರ ಪೂರ್ತಿ ಧ್ಯಾನ ಲಕ್ಷ್ಯದ ಮೇಲೆ ಇರ್ತದೆ, ನಾನೆಲ್ಲಿ ಹೋಗಬೇಕು. ಅವರಿಗೆ ತಂದೆ ತಾಯಿ, ಸಂಬಂಧಿಕರು, ಬಂಧು ಬಳಗ ಎಲ್ಲರೂ ಒಂದು ಮಾಯೆ ಥರ ಕಾಣಲಿಕ್ಕೆ ಶುರು ಆಗ್ತದೆ. ಆ ಸಾಧಕನಿಗೆ ಎಲ್ಲರೂ ತನ್ನ ಸಮಯ ಹಾಳು ಮಾಡ್ತಾ ಇದ್ದಾರೆ, ಸಮಯ ನಷ್ಟ ಮಾಡ್ತಾ ಇದ್ದಾರೆ ಅನ್ಸ್ಲಿಕ್ಕೆ ಶುರು ಆಗಿಬಿಡ್ತದೆ. ಯಾಕಂದರೆ ಅವರು ಸಮಯಕ್ಕೆ ತುಂಬ ಗೌರವ ಕೊಡ್ತಾರೆ. ಕಾಳಿ ಸಾಧಕ ನಿರವ ಮೌನದಲ್ಲಿ ಹೋಗ್ಲಿಕ್ಕೆ ಬಯಸ್ತಾನೆ. ಆದರೆ ಧ್ಯಾನ ಈ ಪ್ರೋಗ್ರಾಮಿಂಗ್ ಎಳಿತಾ ಇರ್ತದೆ. ಯಾರೋ ಗೆಳೆಯರು ಕರೆದ್ರು, ಪಾರ್ಟಿ ಮಾಡೋಣ, ಸಮಯ ಹಾಳು ಮಾಡಿದ್ರು. ಪ್ರತಿಯೊಂದು ದೇವಿ ಅಥವಾ ದೇವರ ಒಂದು ವಿಪರೀತ ಶಕ್ತಿ ಇರ್ತದೆ. ಈಗ ವಿಷ್ಣುನ ತಗೊಂಡ್ರೆ ವಿಷ್ಣುವಿನ ಎರಡು ರೂಪ, ಒಂದು ರಾಮ ಅಂದರೆ ಮರ್ಯಾದೆಯಿಂದ ನಡೆಯುವಂತಹ ಸ್ವರೂಪ, ಇನ್ನೊಂದು ಕೃಷ್ಣ ಅಮರ್ಯಾದೆಯಿಂದ ನಡೆಯುವಂತಹ ಸ್ವರೂಪ. ವಿಪರೀತ ಅಮರ್ಯಾದೆ ಶಕ್ತಿಯಿಂದ ನಡೆಯುವ ಸ್ವರೂಪ. ಕೃಷ್ಣ ಎಲ್ಲ ಮರ್ಯಾದೆಗಳನ್ನು ಬಿಟ್ಟಿದ್ದಾರೆ, ಎಲ್ಲ ಬಂಧನಗಳನ್ನು ತೊಡೆದು ಹಾಕಿದ್ರು ಅವರು. ಅವ್ರಿಗೆ ಗೊತ್ತಿತ್ತು ಗಾಂಧಾರಿಯ ಶಾಪ ತಟ್ಟೆ ತಟ್ಟುತ್ತೆ. ಯಾಕಂದರೆ ಎಷ್ಟು ಸಂಹಾರ ಕೃಷ್ಣ ಮಾಡಿದಾರೋ ಅದರ ಇಫೆಕ್ಟ್ ಪರಿಣಾಮ ಬರಲೇಬೇಕಲ್ವ. ಆದರೆ ಅವರ ಗುರಿ ಸ್ಪಷ್ಟವಾಗಿತ್ತು, ಸತ್ಯ ಮತ್ತು ಧರ್ಮದ ಸ್ಥಾಪನೆಗಾಗಿ ಅವರು ಎಲ್ಲ ಮರ್ಯಾದೆಗಳನ್ನು ಬಂಧನಗಳನ್ನು ಬ್ರೇಕ್ ಮಾಡ್ತಾರೆ. ಈಗ ದುರ್ಯೋಧನ ಗೆದ್ದರೆ ಅಧರ್ಮ ಗೆದ್ದಾಗ ಆಗ್ತದೆ. ಭೀಮನಿಗೆ ಒದೆ ಬೀಳ್ತಾನೆ ಇತ್ತು ಗದಾಯುದ್ಧದಲ್ಲಿ. ಆದರೆ ಕೃಷ್ಣ ಸನ್ನೆ ಮಾಡ್ತಾರೆ, ದುರ್ಯೋಧನ ತೊಡೆ ಮೇಲೆ ಒಂದು ಬಾರಿಸು ಅಂತ. ಯಾಕಂದರೆ ಧರ್ಮ ಸೋಲ್ತಾ ಇದೆ, ಇಲ್ಲ ಅಂದರೆ ದುರ್ಯೋಧನದಿಂದ ಗೆಲ್ಲಿಕ್ಕೆ ಭೀಮನ ಕೈಲೆಲ್ಲ ಆಗುತ್ತೆ. ದುರ್ಯೋಧನ ಪ್ರಚಂಡ ಯೋಧ. ಕೃಷ್ಣ ಸನ್ನೆ ಮಾಡ್ತಾರೆ ಭೀಮನಿಗೆ, ತೊಡೆ ಮೇಲೆ ಒಂದು ಕೊಡು ಅಂತ. ಯಾಕಂದರೆ ಅಧರ್ಮ ನಾಶ ಆಗಬೇಕು, ಧರ್ಮ ಗೆಲ್ಲಬೇಕು, ಸತ್ಯ ಗೆಲ್ಲಬೇಕು. ಆ ಗುರಿ ಕೃಷ್ಣನದ್ದು. ಯಾವ ಸ್ಥಿತಿಯಲ್ಲಿ ಯಾವ ಕಾರ್ಯ ಮಾಡಬೇಕು ಅದೇ ವಿವೇಕ. ನಾವು ಗುರಿ ಪ್ರಾಪ್ತಿ ಆಗಬೇಕಾದ್ರೆ ಎಷ್ಟೋ ವಿಷಯಗಳು ನಾಶ ಆಗೋದನ್ನು ನೋಡಬೇಕಾಗ್ತದೆ. ಬಂಧಗಳು, ಸಂಬಂಧಗಳು ದೂರ ಆಗ್ತವೆ, ಎಷ್ಟೋ ಇಚ್ಛೆಗಳು ಮುರಿದು ಬೀಳ್ತವೆ. ಗುರಿಗಾಗಿ, ಯಶಸ್ಸಿಗಾಗಿ, ಗುರಿ ಮುಟ್ಲಿಕ್ಕೆ, ಸಾಧಿಸಲಿಕ್ಕೆ ಎಷ್ಟೋ ವಿಷಯಗಳನ್ನು ನಾವು ಕಳ್ಕೊಬೇಕಾಗ್ತದೆ, ಏನೆಲ್ಲ ಅಡ ಇಡಬೇಕಾಗ್ತದೆ. ಆದರೆ ಕಾಳಿ ಸಾಧಕ ಅಂದರೆ ಏನು ಸಿದ್ಧಿ ಮಾಡ್ಕೋಬೇಕಂತ ಹೊರಟ್ರೆ ಅವನು ಏನು ಬೇಕಾದರೂ ಪಣ ಇಡಲಿಕ್ಕೆ ತಯಾರಾಗ್ತಾನೆ. ಕಾಳಿ ಶಕ್ತಿ ಕೊಡ್ತಾಳೆ, ಬುದ್ಧಿ ಕೊಡ್ತಾಳೆ, ಬಲ ಕೊಡ್ತಾಳೆ, ಪ್ರಯೋಜನ ಮಾಡ್ತಾಳೆ. ಅದು ಭೌತಿಕ ಜಗತ್ತಲ್ಲೂ ಕೆಲಸಕ್ಕೆ ಬರ್ತದೆ, ಆಧ್ಯಾತ್ಮಿಕ ಕ್ಷೇತ್ರದಲ್ಲೂ ಕೆಲಸಕ್ಕೆ ಬರ್ತದೆ. ನೀವು ಸ್ವಾಮಿ ವಿವೇಕಾನಂದರ ಜೀವನ ತಗೊಳ್ಳಿ. ಅವರು ಗುರು ಹತ್ರ ಹೋದಾಗ ಅವ್ರ ಮೇಲೂ ತುಂಬ ಜವಾಬ್ದಾರಿ ಇದ್ವು, ಮನೇಲಿ ದರಿದ್ರ ಇತ್ತು. ಅವರಮ್ಮ ಹೇಳ್ತಾರೆ, ಗುರುಗಳಿಗೆ ಕಾಳಿಯಮ್ಮ ಸಿದ್ಧ ಆಗಿದ್ದಾರೆ, ಹೋಗಿ ಅವ್ರ ಹತ್ರ ಕೇಳು, ನಿನ್ನ ಒಂದು ಇಚ್ಛೆ ಈಡೇರಿಸಲ್ವಾ ಅಂತ. ಅವ್ರು ಹೋಗ್ತಾರೆ, ರಾಮಕೃಷ್ಣ ಹತ್ರ ಹೋಗ್ತಾರೆ, ಹೇಳ್ತಾರೆ. ಅವರು ನಂದೇನಿದೆ, ದೇವಿ ಹತ್ರ ಕೇಳು, ತಾಯಿ ಹತ್ರ ಕೇಳು ಅಂತಾರೆ. ಆದರೆ ಅವರು 2-3 ಸಲ ಹೋದ್ರೂ ತಾಯಿ ಹತ್ರ ಧ್ಯಾನ ಕೇಳ್ತಾರೆ ಹೊರತು ಭೋಗ ಕೇಳಲ್ಲ. ರಾಮಕೃಷ್ಣ ಕೇಳ್ತಾರೆ, ದೇವಿ ಹತ್ರ ಕೇಳ್ದ ಅಂತ. ಇಲ್ಲ, ನಾನು ಕೇಳಿಲ್ಲ, ನಾನು ಧ್ಯಾನ ಕೇಳಿದೆ, ನನಗೆ ಬೇರೇನೂ ಕೇಳಲಿಕ್ಕಾಗಲಿಲ್ಲ ಅಂತ. ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ನಾನು ದೇವಿಗೆ ಹೇಳಿದ್ದೀನಿ, ನಿಂಗೇನು ಬೇಕೋ ಕೇಳು ಅಂತ. ಎರಡನೇ ಸಲನೂ ಹೋದಾಗ ಅವರು ಧ್ಯಾನನೇ ಕೇಳ್ತಾರೆ, ಅವ್ರಿಗೆ ಕೇಳಲಿಕ್ಕಾಗಲ್ಲ. ವಿವೇಕಾನಂದರು ಎಂಥ ಸಾಧಕರು ಅಂದರೆ, ಎಂಥ ಮನುಷ್ಯರು ಅಂದರೆ, ಅವರ ಲಕ್ಷ್ಯ ಗುರಿ ಮಾಯೆಯಾಗಿರಲಿಲ್ಲ. ಹಾಗಾಗಿ ಅವ್ರ ಕೈಯಲ್ಲಿ ಬೇಡಲಿಕ್ಕಾಗಿಲ್ಲ. ಎಲ್ಲರೂ ಈ ರೀತಿ ಆಗಬೇಕು, ಈ ರೀತಿ ಚಾರಿತ್ರ್ಯವಾನಾಗಬೇಕು. ಆದರೆ ನಾವೇನು ಮಾಡ್ತೀವಿ? ನಾವು ಒಳ್ಳೊಳ್ಳೇದು ಮಾತಾಡ್ತೀವಿ, ಆದರೆ ಅದನ್ನು ನಮ್ಮ ಜೀವನದಲ್ಲಿ ಇಳಿಸ್ಕೊಳ್ಳೋ ಸಮಯ ಬಂದಾಗ ನಾವು ಇಳಿಸ್ಕೊಳ್ಳಲ್ಲ. ಸಾಧಕನ ರುಚಿ ಏನು, ಸಾಧಕನ ಸಾಧ್ಯತೆ ಏನು, ಅದೇ ಗೊತ್ತಿಲ್ಲದೆ ಸಾಧನೆ ಮಾಡಲಿಕ್ಕೆ ಹೊರಟ್ರೆ ಅಂಥವನ ಮೇಲೆ ದೇವಿ ಯಾವತ್ತೂ ಕೃಪೆ ಮಾಡಲ್ಲ. ಕಾಳಿ ಸಾಧನೆ ಅಂದರೆ ಭಯದ ಜೊತೆ ಆಟ ಆಡೋದು. ಸಮಯ ಎಂಥದೇ ಬರಲಿ, ಯಾವ ರೀತಿಯೇ ಬರಲಿ, ಅದನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದು, ಎದುರಿಸೋದು. ಸ್ಥಿತಿನ ಗಮನದಲ್ಲಿಟ್ಕೊಂಡು ನಮ್ಮ ಲಕ್ಷ್ಯದ ಮೇಲೆ, ಗುರಿಯ ಮೇಲೆ ಏಕಾಗ್ರತೆಯಿಂದಿರೋದು. ಒಂದು ನಾನಿರಬೇಕು, ಇಲ್ಲ ನೀನಿರಬೇಕು, ಆ ರೀತಿ ಒಂದು ಮನಸ್ಥಿತಿಯಲ್ಲಿದ್ದಾಗ ಕಾಳಿಯ ಪ್ರಾಕಟ್ಯ ಆಗ್ತದೆ. ವಾಸ್ತವಿಕ ಜೀವನದಲ್ಲೂ ಈ ಶಕ್ತಿಯ ಪರಿಚಯ ನಮಗೆ ತುಂಬ ಸಲ ಆಗುತ್ತೆ, ಆದರೆ ನಮಗೆ ಅದರ ಮೇಲೆ ಗಮನನೇ ಇರಲ್ಲ. ಈಗಿನ ಕಾಲದಲ್ಲಿ ಸಫಲತೆಯ ಒಂದೇ ಮಂತ್ರ ಟೈಮ್ ಮ್ಯಾನೇಜ್ಮೆಂಟ್, ಸಮಯದ ನಿರ್ವಹಣೆ. ಎಷ್ಟೋ ಜನ ಅಳ್ತಾರೆ, ಟೈಮೇ ಸರಿ ಇಲ್ಲ, ಟೈಮ್ ಕೈ ಹಿಡಿತಾ ಇಲ್ಲ ಅಂದರೆ ಸಮಯಕ್ಕೆ ತಮ್ಮ ಜೀವನನ ಒಪ್ಪಿಸ್ಬಿಡ್ತಾರೆ. ಇನ್ನು ಕೆಲವರು ಸಮಯ ತಾನೇ, ಟೈಮ್ ಹೋದ್ರೆ ಸಾಕು, ಟೈಮ್ ಪಾಸ್ ಆಗಬೇಕು. ಇನ್ನು ಕೆಲವರು ಇರ್ತಾರೆ, ಜೀವನನ ಬದಲಾಯಿಸಲಿಕ್ಕೆ ಸಮಯದ ಸದುಪಯೋಗ ಮಾಡ್ಕೋತಾರೆ. ಅಂತಹ ಸ್ಥಿತಿಯಲ್ಲೇ ಕಾಳಿಯ ಪ್ರಾಕಟ್ಯ ಆಗೋದು. ಈ ಊರ್ಜೆ ಎರಡು ರೀತಿಯಲ್ಲಿ ನಡೀತದೆ, ಒಂದು ವ್ಯಾವಹಾರಿಕವಾಗಿ, ಇನ್ನೊಂದು ಆಧ್ಯಾತ್ಮಿಕವಾಗಿ. ಆಧ್ಯಾತ್ಮಿಕದಲ್ಲಿ ಇದ್ದರೆ ಸಮಯದ ಆಚೆ ತಲುಪೋದು, ಈ ಮಾಯಾಜಾಲದಿಂದ ಹೊರಗಡೆ ಬಂದು ಆ ವಿರಾಟದ ಅನುಭವ ಪಡೆಯೋದು. ಆಧ್ಯಾತ್ಮಿಕದ ಲಕ್ಷ್ಯ ಇದ್ದವನಿಗೆ ಆ ಪರಮತತ್ವನ ಭೇದಿಸೋದಾಗಿರ್ತದೆ. ಈ ಸಾಧಕರು ಬೇರೆಯವರಿಗಿಂತ ತುಂಬ ಮುಂದೆ ಯೋಚನೆ ಮಾಡೋರಾಗಿರ್ತಾರೆ. ಐನ್ಸ್ಟೀನ್, ಗ್ಯಾಲಿಲಿಯೋ ಅಂತವರು ಈ ಊರ್ಜೆಯ ಉಪಯೋಗ ಮಾಡ್ಕೊಂಡಂಥವ್ರು ಅಂತ ಹೇಳ್ಬೋದು. ಅವರು ಆವಾಗಿನ ಕಾಲದ ಅಡ್ವಾನ್ಸ್ಡ್ ವಿಚಾರಧಾರಕರಾಗಿದ್ದರು, ವಿಚಾರಕರಾಗಿದ್ದರು. ಗ್ಯಾಲಿಲಿಯೋ, ಟೆಸ್ಲಾ, ಐನ್ಸ್ಟೀನ್ ಆ ಟೈಮಲ್ಲಿ ಸಂಶೋಧನೆ ಮಾಡಿದ್ರು. ಆವಾಗಿನ ಜನ ಅದನ್ನು ಒಪ್ಕೊಳ್ಳಿಕ್ಕೆ ತಯಾರಿರಲಿಲ್ಲ. ಈ ಆವಿಷ್ಕಾರಗಳು ಯೋಚನೆಯಿಂದನೇ ಆಗ್ತದೆ. ಅಂದರೆ ಯಾರಲ್ಲಿ ಆ ಕಾಳಿಯ ಪ್ರಾಕಟ್ಯ ಆಗಿರ್ತದೋ ಅಂಥವ್ರಿಗೆ ಮಾತ್ರ ಆ ಯೋಚನೆ ಬರ್ತದೆ. ಅಂದರೆ ಆ ಸಮಯದಲ್ಲಿ ಅವರು ಆ ಒಂದು ಡೈಮೆನ್ಷನ್ಗೆ ತಲುಪ್ತಾರೆ. ಅಲ್ಲಿ ಅವ್ರಿಗೆ ಕೆಲವೊಂದು ವಿಚಾರಗಳು ಮೂಡ್ತವೆ. ಆ ವಿಚಾರಕ್ಕೆ ಅವರು ಇಲ್ಲಿ ಪ್ರಾಯೋಗಿಕ ರೂಪ ಕೊಡ್ತಾರೆ. ಪ್ರಯೋಗ ಮಾಡಿದಾಗ ಆ ಏನು ಸಾಧನ ತಯಾರಾಗುತ್ತೋ ಅದನ್ನು ಸಂಶೋಧನೆ ಅಂತಾರೆ. ಸಮಯ ಕೈ ಹಿಡಿಯಲ್ಲ, ನಮ್ಮ ಟೈಮ್ ಸರಿ ಇಲ್ಲ, ಯಾರು ಸಪೋರ್ಟ್ ಮಾಡ್ತಾ ಇಲ್ಲ ಅಂಥ ಟೈಮಲ್ಲಿ ಈ ಶಕ್ತಿ ಕೈ ಹಿಡಿತದೆ. ಎಷ್ಟೋ ಸಲ ನಾವು ಯೋಚಿಸ್ತೀವಿ, ಈ ಕೆಲಸಕ್ಕೋಸ್ಕರ ನಾನು ಹುಟ್ಟಿಲ್ಲ, ಈ ಜೀವನದಲ್ಲಿ ಬೇರೆಯವ್ರು ನಂಬ್ಕೊಂಡು ನಾನು ಕೂತ್ಕೊಳ್ಳಿಕ್ಕೆ ಆಗಲ್ಲ. ಆ ರೀತಿ ನಾವು ಕ್ರೋಧಿತರಾದಾಗ, ಆವೇಶಭರಿತರಾದಾಗ ನಮ್ಮ ಗುರಿ ಮೇಲೆ ಏಕಾಗ್ರತೆ ಇದ್ದರೆ ಆ ಆವೇಶದಲ್ಲಿ, ಆ ಕ್ರೋಧದಲ್ಲಿ ನಮ್ಮ ಗುರಿ ಮಧ್ಯೆ ಬರೋ ಬಾಧ್ಯಗಳೇನಿದೆ, ಅಡೆತಡೆಗಳೇನಿದೆ, ಎಲ್ಲವನ್ನ ಪರಿಹಾರ ಮಾಡುವ ಶಕ್ತಿ ಪ್ರಾಕಟ್ಯ ಆಗ್ತದೆ. ಆ ಶಕ್ತಿ ಪ್ರಾಕಟ್ಯ ಆದಾಗ, ಕಾಳಿ ಪ್ರಾಕಟ್ಯ ಆದಾಗ ಈ ಸಮಸ್ಯೆಗಳೆಲ್ಲ ನಮಗೆ ಸಮಸ್ಯೆ ಅನ್ಸಲ್ಲ, ಅವು ಒಂದು ವಿಚಾರ ಅಂತ ನಮ್ಗೆ ಗೊತ್ತಾಗ್ತದೆ. ಎಲ್ಲವನ್ನ ನಾವು ಭೇದಿಸ್ಬಿಡ್ತೀವಿ. ಈಗ ನಮ್ಮ ಪರಿಸ್ಥಿತಿ ಏನಿದೆ ಅಂದರೆ, ನಾವು ಒಂದು ವಿಚಾರಕ್ಕೆ, ಕಲ್ಪನೆಗೆ ಹೆದರ್ಕೊಂಡು ಕೂತಿದ್ದೀವಿ. ನಾವೊಂದು ಭೂತ ನೋಡಿಲ್ಲ, ದೆವ್ವ ನೋಡಿಲ್ಲ, ಆದರೂ ನಾವೊಂದು ಸ್ಮಶಾನಕ್ಕೆ ಹೋಗಲಿಕ್ಕೆ ಹೆದರ್ತೀವಿ. ಆ ಕಲ್ಪನೆಗೆ ಹೆದರ್ಕೊಂಡು ಕೂತಿದ್ದೀವಿ. ನಮ್ಮ ಭಯ ಬರೀ ಒಂದು ಕಲ್ಪನೆ, ಒಂದು ವಿಚಾರ, ಹಿಂಗಾದರೆ ಹಿಂಗಾಗುತ್ತೆ ಅಷ್ಟಕ್ಕೆ ನಮ್ಮ ಮನಸ್ಸು ಹೆದರ್ಬಿಟ್ಟಿದೆ. ನಾವು ಧ್ಯಾನದಲ್ಲಿ ಕೂತ್ಕೊಂಡಾಗ ಮಹಾಕಾಳಿಯ ಪ್ರಾಕಟ್ಯ ಆಗಿಬಿಟ್ರೆ, ಆ ಒಂದು ಕಲ್ಪನೆ ಚಿತ್ರದಲ್ಲಿ ನೋಡಿರ್ತೀವಿ, ಆ ರೀತಿ ಆಗಿಬಿಟ್ರೆ ನಾವು ಎದ್ದು ಓಡೋಗ್ಬಿಡ್ತೀವಿ, ಧ್ಯಾನ ಮಾಡಲ್ಲ. ಇದು ಭಯವನ್ನು ಕತ್ತರಿಸುವ ವಿದ್ಯೆ. ಹಾಗಾಗಿ ಇದ್ರ ಒಂದು ಸ್ವರೂಪ ಭೈರವಿ ಸಹ ಆಗಿದೆ. ಅಂದರೆ ಸಮಯ ಸರಿ ಇಲ್ಲ ಅಂದರೆ ಅದಕ್ಕಿಂತ ವಿಪರೀತ ಆಗೋದು ತುಂಬ ಅವಶ್ಯಕ. ಅಂದರೆ ದೇವಿ ಹೇಳೋದೇ ಭಯನ ಸಂಶಯನ ತೊಡೆದು ಹಾಕಿ. ಟೈಮ್ ಸರಿ ಇಲ್ಲ ಅಂತ ಸಮಯದ ಜೊತೆ ನಡಿಬಾರ್ದು. ಸಮಯನ ನಮ್ಗೆ ಬೇಕಾದ ರೀತಿ ನಾವು ರೂಪಿಸ್ಕೊಳ್ಬೇಕು. ಅಂಥವ್ರಿಗೋಸ್ಕರ ಈ ಕಾಳಿ ದೇವಿ. ಇದೇ ದೇವಿ ನಮ್ಗೆ ಕಲಿಸ್ಕೊಡೋದು. ರಕ್ತ ಬೀಜ ವಧೆ ದೇವಿ ಚಂಡಮುಂಡ ವಿನಾಶಿನಿ. ನಮ್ಮ ಗುರಿಯ ಕಡೆಗೆ ಹೋಗದೆ ನಮಗೆ ತಡೀತಾ ಇರುವಂತಹ ವಿಚಾರ, ಕಲ್ಪನೆ ಏನಿದೆ, ಭಯ ಸಂಶಯ ಏನಿದೆ, ಅವುಗಳನ್ನು ತೊಡೆದು ಹಾಕಬೇಕು. ಆವಾಗಲೇ ಗುರಿ ಮುಟ್ತೀವಿ. ನಮ್ಮ ಒಳಗಿನ ಶಕ್ತಿಯನ್ನು ಜಾಗೃತಗೊಳಿಸಬೇಕು. ಇದು ಮಹಾಕಾಳಿ ವಿದ್ಯೆ.